This is Sumit from Glamour Car Accessories, Koramangala, Bangalore. Today we have base model Seltos twenty twenty-four with us and belongs to Mister Parshuram Gadi. He is from Belgaum and he's come all the way from there to Glamour Car for modification. And, uh, we have installed a lot of accessories for his car, starting with we have used Blaupunkt Jamaica twelve point three three inches Seltos specific system with three sixty degree camera. We have used Sony E S component coaxial speakers and four-door damping from Doctor Artex, steering control, cruise control. We have used Osram L E D for the headlamp, projector, uh, fog lamp, steering wrap, O R V M, st-, seat covers, sunflame, door visors, door guard, window garnish, door beading, handle chrome, roof rail, boot mat and side vents. Sir, कैसा रहा आपका experience?
ये बहुत अच्छा लगा। हम बेलगाम से आए हैं। यूट्यूब में देखा बेंगलुरु में कितना ये, ये सी सेल्टोज का गाड़ी मॉडिफाई कर रहे हैं, बहुत देखा। बाद में आ, पता चला glamour Glamour car accessories बहुत अच्छा है करके हम ढूंढ के इधर आया।
Glamour Car Accessory,
सुबह मिला आपको, बहुत अच्छा से काम कर दिया, शाम तक काम ख़त्म कर दिया, बहुत अच्छा कर दिया, सब जेन्युइन पार्ट्स डाल दिया, बहुत खुश हो रहा है। ये बेस मॉडल नहीं लग रहा है, टॉप मॉडल जैसे लग रहा है। हमारे को बहुत खुश हो गया। हमारा बहुत एजेंट लोग है, डेवलपमेंट ऑफिसर्स है, बहुत लोग रहते हैं हमारे साथ एल I C में। मैं सबको बोलूँगा ये मॉडिफाई करना है तो ग्लैमर के कार के मॉडिफाई के पास जाओ, अच्छा से काम भी करा जाता है और गारंटी के साथ भी देता है।
Glamour Car में
और चाहिए तो एडजस्टमेंट करके तुम्हारे को टाइम भी एडजस्टमेंट करके काम करके देता है। इसलिए बहुत हाँ बहुत खुशी है।
खुशी है सर, thank you sir.
Thank you for the.
हम हम चाहेंगे कि सर हमारा लोकल लैंग्वेज में कुछ आप बोलिए सर.
ಹಾಂ, ನಾನು ಇನ್ನೊಂದು ಹೇಳ್ಬೇಕಂತಂದರೆ ಕರ್ನಾಟಕದವರು ನಾವು ಇರೋದ್ರಿಂದ ಕನ್ನಡದಲ್ಲಿ ಭಾಳ ಜನರಿಗೆ ಈ ಕಾರ್ ತೊಗೊಂಡಾಗ ಮಾಡಿಫೈ ಮಾಡ್ಬೇಕಂತ ಅನಿಸ್ತಿರ್ತದೆ. ಎಲ್ಲಿ ಮಾಡಬೇಕು ಏನಂತ ಗೊತ್ತಾಗೋದಿಲ್ಲ. ಭಾಳಷ್ಟು ವಿಡಿಯೋದಾಗ ದಿಲ್ಲಿ ಗಿಲ್ಲಿ ಬರ್ತಾವೆ, ಖರೆ ಅಲ್ಲಿ ಹೋದ್ರೆ ಅದು ಯಾವುದು ಒರಿಜಿನಲ್ಲು ಯಾವುದು ಡೂಪ್ಲಿಕೇಟ್ ನಮಗೆ ಗೊತ್ತಿರೋದಿಲ್ಲ. ಮತ್ತು ಹೋಗ್ಲಿಕ್ಕೆ ಬರ್ಲಿಕ್ಕೆ ನಾವು ಒಂದು ನಾಲ್ಕೈದು ಸಾವಿರ ಕಿಲೋಮೀಟರ್ ಇರೋದ್ರಿಂದ ಗೊತ್ತಾಗೋದಿಲ್ಲ. ಬೆಂಗಳೂರದಾಗ ನಾವು ಭಾಳಷ್ಟು ವಿಡಿಯೋ ನೋಡಿದಾಗ ಗ್ಲಾಮರ್ ಕಾರ್ ಅವರು ಮಾಡಿಫೈ ಅಂತ ನನಗೆ ಭಾಳ ಒಳ್ಳೇದು ಅನ್ನಿಸ್ತು. ಇಲ್ಲಿ ಬಂದು ನೋಡಿದೆ, ಅವ್ರ ಜೊತೆಗೆ ಮಾತಾಡಿದೆ, ಎಲ್ಲ ಜೆನ್ಯೂನ್ ಪಾರ್ಟ್ಸ್ ಹಾಕಿ ಒಳ್ಳೆ ರೀತಿ ಎಲ್ಲ ಐಟಮ್ಸನ್ನೆಲ್ಲ ಮತ್ತು ವಾರಂಟಿಗೆ ಜೊತೆಗೆ ಕೊಟ್ಟಿದ್ದಾರೆ ಮತ್ತು ಒಳ್ಳೆ ಒಂದು ರೇಟ್ನಲ್ಲಿಯೂ ಕೊಟ್ಟಿದ್ದಾರೆ. ಅವರು ಒಳ್ಳೆ ಸರ್ವಿಸ್ ಕೊಟ್ಟಿದ್ದಾರೆ ಮತ್ತು ವಾರಂಟಿ ಇರೋದ್ರಿಂದ ನಮಗೇನು ತೊಂದರೆ ಆಗೋದಿಲ್ಲ ಅಂತ ಅನಿಸ್ತದೆ. ಅದು ಬೇಸ್ ಮಾಡಲ್ ಇರೋದಿದ್ರೆ ಈಗ ನೋಡಿದರೆ ನೀವು ಅದನ್ನು ಬೇಸ್ ಮಾಡಲ್ಲ ಅಂತ ಗುರ್ತಾ ಹಿಡಿಯೋದಿಲ್ಲ, ಅದು ಟಾಪ್ ಮಾಡಲನ್ನು ಮಾಡಿಕೊಟ್ಟಿದ್ದಾರೆ, ಒಳ್ಳೆ ಸರ್ವಿಸ್ ಕೊಟ್ಟಿದ್ದಾರೆ. ನೀವು ಎಲ್ಲರೂ ಬಂದು ಬೇಕಾದ್ರೆ ಮಾಡಿಸ್ಬೋದು. ಅವ್ರ ಕಡೆ KIA SELTOS ಮಾಡ್ತಾರೆ, Creta Creta Honda ಇದ್ದಾಗ ಗ್ರ್ಯಾಂಡ್ ವಿಟಾರ, ಎಲ್ಲ ಎಲ್ಲ ಥರದ ಗಾಡಿಗಳನ್ನ ಅವರು ಮಾಡಿಫೈ ಮಾಡಿ ಕೊಡ್ತಾ ಇದ್ದಾರೆ.
Correct correct Grand Vitara
ಯಾರು ಇಂಟ್ರೆಸ್ಟ್ ಇದ್ದವ್ರು ಬಂದು ನೀವು ಅಲ್ಲಿ ಇವ್ರ ಕಡೆ ಮಾಡಿದ್ರೆ ಅಡ್ವಾನ್ಸ್ ಅವ್ರಿಗೆ ಜೊತೆಗೆ ಒಂದು ಎರಡು ದಿವಸ ಅಡ್ವಾನ್ಸ್ ನೀವು ಅವ್ರಿಗೆ ಫೋನ್ ಮಾಡಿ ಹೇಳ್ಬೇಕು. ಅವ್ರ ಅಡ್ರೆಸ್ ಗಿಡ್ರೆಸ್ ಎಲ್ಲ ಅವರು ನಿಮಗೆ ಕೊಟ್ಟಿರ್ತಾರೆ. ಅವ್ರಿಗೆ ಫೋನ್ ಮಾಡಿರಿ, ನಿಮ್ಗೆ ಯಾವ ಐಟಮ್ಸ್ ಹಾಕಿಸ್ತೀರಿ ಅದ್ರ ಜೊತೆಗೆ ಅದರ ಅಮೌಂಟ್ ನಿಮಗೂ ಅಂದರೆ ಫೈನಾನ್ಷಿಯಲ್ ನಿಮ್ಗೆ ಎಷ್ಟು ಅಮೌಂಟ್ ಖರ್ಚಾಗ್ತದೆ ಅದ್ರ ಬ ಮಾಹಿತಿನೂ ಕೊಡ್ತಾರೆ ಅವರು. ಹಿಂಗಾಗಿ ನಿಮ್ಗೆ ಏನೋ ತೊಂದರೆ ಆಗೋದಿಲ್ಲ. ಅಂದರೆ ಎಷ್ಟು ಹಣ ನಿಮ್ಗೆ ಖರ್ಚಾಗ್ತೈತೆ ಅಂತ ನೀವು ಒಂದು ಲೆಕ್ಕ ಮಾಡಿಕೊಂಡು ಒಳ್ಳೆ ಯಾವ್ದು ಬೇಕು ಯಾವ್ದನ್ನು ಹಾಕ್ಸ್ಬೇಕು ಅದನ್ನು ಹೇಳ್ತಾರೆ. ಹಿಂಗೆ ಮಾಡಿ ನಿಮಗೆ ಎಲ್ಲ ಚಲೋ ಆಗ್ತದೆ. ನೀವು ಇಲ್ಲಿ ಬಂದು ನೀವು ಸಹ ಮಾಡಿಫೈ ಮಾಡ್ಸೋಕೆ ಏನು ತೊಂದರೆ ಇಲ್ಲ ಅಂತ ನನ್ನ ಅಭಿಪ್ರಾಯ. ಮತ್ತು ಅವರು ಒಳ್ಳೆ ಸರ್ವಿಸನ್ನು ಕೊಟ್ಟಿದ್ದಾರೆ, ಅವರಿಗೆ ತುಂಬ ಧನ್ಯವಾದಗಳು.
Thank you, thank you, thank you, thank you.
ದುಡ್ಡು ಭಾಳ.
Hey Glamour family, ನಿಮ್ಮ ಗ್ಲಾಮರ್ ಕಾರ್ ಆಕ್ಸೆಸರೀಸ್ಗೆ ಸ್ವಾಗತ. ಈಗ ನಾವು ನಮ್ಮ ಕೋರಮಂಗಲ ಬ್ಯಾಂಗ್ಳೂರ್ನಲ್ಲಿ ಹೊಸದಾಗಿ ಮಾಡಿಫೈ ಮಾಡಿರೋ ಬ್ರ್ಯಾಂಡ್ ನ್ಯೂ ಕಿಯಾ ಸೆಲ್ಟೋಸ್ನ ಶೋಕೇಸ್ ಮಾಡಲು ತುಂಬ ಖುಷಿ ಪಡುತ್ತೀವಿ. ಪ್ರತಿ ಅಪ್ಗ್ರೇಡು ನಿಮ್ಮ ಡ್ರೈವಿಂಗ್ ಎಕ್ಸ್ಪೀರಿಯನ್ಸ್ನ ಎನ್ಹ್ಯಾನ್ಸ್ ಮಾಡಲು ಡಿಸೈನ್ ಮಾಡಿದ್ದೀವಿ. ಬನ್ನಿ, ಅಪ್ಗ್ರೇಡ್ಸ್ನ ಹೇಗೆ ಮಾಡಿದ್ದೀವಿ ಅಂತ ನೋಡೋಣ. Blaupunkt twelve point three three inch Jamaica car radio system. ಮೊದಲು ನಾವು ಇನ್ಸ್ಟಾಲ್ ಮಾಡಿದ್ದು Blaupunkt twelve point three three inch Jamaica car radio system. ಇದು ನೇವಿಗೇಷನ್, ಮ್ಯೂಸಿಕ್ ಮತ್ತು ಹ್ಯಾಂಡ್ಸ್ ಫ್ರೀ ಕಾಲಿಂಗ್ನ ತುಂಬ ಸ್ಮೂತ್ ಮಾಡುತ್ತದೆ. ಇನ್ ಕಾರ್ ಎಂಟರ್ಟೈನ್ಮೆಂಟ್ಗೆ perfect addition. Sony E S component speakers. Music ಲವರ್ಸ್ಗೆ ನಾವು Sony E S component speakers install ಮಾಡಿದ್ದೀವಿ. ಇದು ನಿಮಗೆ ಹೈ ಕ್ವಾಲಿಟಿ ಸೌಂಡ್ ಕೊಡುತ್ತದೆ. ಬ್ಯಾಸ್ ತುಂಬ ಡೀಪ್ ಆಗಿ, ಕ್ರಿಸ್ಪ್ ಆಗಿ, ಹೈಸ್ ಕೂಡ ಕೊಡುತ್ತೆ. ಅದು ತುಂಬ ಇಮರ್ಸಿವ್ ಆಡಿಯೋ ಎಕ್ಸ್ಪೀರಿಯನ್ಸ್ ಕೊಡುತ್ತೆ. Doctor Artex four door damping. Road ನಾಯ್ಸ್ನ reduce ಮಾಡಲು Doctor Artex four door damping install ಮಾಡಿದ್ದೀವಿ. ಇದು ಕ್ಯಾಬಿನ್ನ ಶಾಂತವಾಗಿ ಮಾಡುತ್ತೆ ಮತ್ತು ಆಡಿಯೋ ಕ್ವಾಲಿಟಿನ ಎನ್ಹ್ಯಾನ್ಸ್ ಮಾಡುತ್ತೆ. ವೈಬ್ರೇಷನ್ ರೆಡ್ಯೂಸ್ ಆಗುವುದು ತುಂಬ ಕ್ಲಿಯರ್ ಡಿಫ್ರೆನ್ಸ್ ಕೊಡುತ್ತೆ. Steering button control and cruise control. Long ಡ್ರೈವ್ಸ್ನ easy ಮಾಡಲು ಸ್ಟೀರಿಂಗ್ ಬಟನ್ ಕಂಟ್ರೋಲ್ ಮತ್ತು ಕ್ರೂಸ್ ಕಂಟ್ರೋಲ್ ಆ್ಯಡ್ ಮಾಡಿದ್ದೀವಿ. ಮೀಡಿಯಾ ಮತ್ತು ಸ್ಪೀಡ್ ಕಂಟ್ರೋಲ್ ಮಾಡಲು ಇದು ತುಂಬ ಹೆಲ್ಪ್ಫುಲ್. ಕನ್ವೀನಿಯನ್ಸ್ ಮತ್ತು ಸೇಫ್ಟಿಗೆ perfect upgrade. Osram L E D headlights. Night time ವಿಸಿಬಿಲಿಟಿನ ಬೂಸ್ಟ್ ಮಾಡಲು Osram L E D headlights install ಮಾಡಿದ್ದೀವಿ. ಬ್ರೈಟ್ನೆಸ್ ಪವರ್ಫುಲ್ ಆಗಿ ನೈಟ್ ಡ್ರೈವ್ಸ್ ಸೇಫರ್ ಮಾಡುತ್ತೆ. ಮಿಸ್ಟಿ ಮತ್ತು ಲೋ ವಿಸಿಬಿಲಿಟಿ ಕಂಡೀಷನ್ಸ್ಗೆ fog light projector setup add ಮಾಡಿದ್ದೀವಿ. ಫೋಕಸ್ಡ್ ಇಲ್ಯುಮಿನೇಷನ್ ಕೊಡುತ್ತದೆ. ಫಾಗ್ ಮತ್ತು ರೈನ್ಗೆ ಈಸಿಯಾಗಿ ಅಡಾಪ್ಟ್ ಮಾಡುತ್ತೆ. ಸ್ಟೀರಿಂಗ್ ವ್ರ್ಯಾಪ್. ಪ್ರೀಮಿಯಂ ಸ್ಟೀರಿಂಗ್ ವ್ರ್ಯಾಪ್ನ ಆ್ಯಡ್ ಮಾಡಿ ಲುಕ್ ಮತ್ತು ಗ್ರಿಪ್ ಎನ್ಹ್ಯಾನ್ಸ್ ಮಾಡಿದ್ದೀವಿ. ಸ್ಟೈಲಿಶ್ ಆಗಿ ಕಂಫರ್ಟಬಲ್ ಡ್ರೈವಿಂಗ್ ಎಕ್ಸ್ಪೀರಿಯನ್ಸ್ ಕೊಡುತ್ತೆ. ಪ್ರೀಮಿಯಂ ಸೀಟ್ ಕವರ್ಸ್. ಇಂಟೀರಿಯರ್ನ ಎನ್ಹ್ಯಾನ್ಸ್ ಮಾಡಲು ಪ್ರೀಮಿಯಂ ಸೀಟ್ ಕವರ್ಸ್ ಇನ್ಸ್ಟಾಲ್ ಮಾಡಿದ್ದೀವಿ. ಇದು ಲಕ್ಸುರಿ ಲುಕ್ ಕೊಡುತ್ತದೆ ಮತ್ತು ಡ್ಯೂರಬಲ್ ಆಗಿದೆ. ಲೂಮಾರ್ ಸನ್ ಫಿಲ್ಮ್ಸ್. ಸನ್ ಪ್ರೊಟೆಕ್ಷನ್ಗೆ ಲೂಮಾರ್ ಸನ್ ಫಿಲ್ಮ್ಸ್ನ ಇನ್ಸ್ಟಾಲ್ ಮಾಡಿದ್ದೀವಿ. ಇದು ಯು ವಿ ರೇಸ್ ಬ್ಲಾಕ್ ಮಾಡುತ್ತದೆ ಮತ್ತು ಕ್ಯಾಬಿನ್ನ ಕೂಲ್ ಮಾಡುತ್ತೆ.
ಡೋರ್ ವೈಸರ್ ವೆಂಟಿಲೇಷನ್ಗೆ ಡೋರ್ ವೈಸರ್ ಇನ್ಸ್ಟಾಲ್ ಮಾಡಿದ್ದೀವಿ. ರೈನ್ ಟೈಮಲ್ಲಿ ಕೂಡ ವಿಂಡೋಸ್ ಓಪನ್ ಮಾಡಲು ಇದು ತುಂಬ ಹೆಲ್ಪ್ಫುಲ್. ಡೋರ್ ಗಾರ್ಡ್ ಎಕ್ಸ್ಟೀರಿಯರ್ನ ಡಿಂಗ್ಸ್ ಮತ್ತು ಸ್ಕ್ರಾಚಸ್ ಇಂದ ಪ್ರೊಟೆಕ್ಟ್ ಮಾಡಲು ಡೋರ್ ಗಾರ್ಡ್ ಆ್ಯಡ್ ಮಾಡಿದ್ದೀವಿ. Window garnish window garnish install ಮಾಡಿದ್ದೀವಿ ಕಾರ್ನ ಸ್ಟೈಲಿಶ್ ಆಗಿ ಮಾಡಲು. ಡೋರ್ ಬೀಡಿಂಗ್ ಡಸ್ಟ್ ಮತ್ತು ವಾಟರ್ ಸೀಪಿಂಗ್ನ ಪ್ರಿವೆಂಟ್ ಮಾಡಲು ಡೋರ್ ಬೀಡಿಂಗ್ ಇನ್ಸ್ಟಾಲ್ ಮಾಡಿದ್ದೀವಿ. ಕ್ರೋಮ್ ಹ್ಯಾಂಡಲ್ ಎಲಿಗೆನ್ಸ್ ಆ್ಯಡ್ ಮಾಡಲು ಹ್ಯಾಂಡಲ್ ಕ್ರೋಮ್ ಆಕ್ಸೆಂಟ್ಸ್ನ ಇನ್ಸ್ಟಾಲ್ ಮಾಡಿದ್ದೀವಿ. ರೂಫ್ ರೈಲ್ ಅಡ್ವೆಂಚರ್ ಲವರ್ಸ್ಗೆ ರೂಫ್ ರೈಲ್ ಇನ್ಸ್ಟಾಲ್ ಮಾಡಿದ್ದೀವಿ. ರೂಫ್ ಮೌಂಟೆಡ್ ಆಕ್ಸೆಸರೀಸ್ನ ಆ್ಯಡ್ ಮಾಡಲು ಇದು ಪರ್ಫೆಕ್ಟ್. ಡಿಕ್ಕಿ ಮ್ಯಾಟ್ ಬೂಟ್ ಸ್ಪೇಸ್ನ ಕ್ಲೀನ್ ಆಗಿ ಮಾಡಲು ಡಿಕ್ಕಿ ಮ್ಯಾಟ್ ಇನ್ಸ್ಟಾಲ್ ಮಾಡಿದ್ದೀವಿ. O R V M outside rear view ಮಿರರ್ನ upgrade ಮಾಡಿ ಬೆಟರ್ ವಿಸಿಬಿಲಿಟಿ ಮತ್ತು ಸೇಫ್ಟಿನ ಎನ್ಶೋರ್ ಮಾಡಿದ್ದೀವಿ. Blaupunkt three sixty degree camera Blaupunkt three sixty degree camera parking ಮತ್ತು ಟೈಟ್ ಮ್ಯಾನೂವರ್ಸ್ನ ಮಾಡಲು ತುಂಬ helpful. Side vents side vents install ಮಾಡಿ ಸ್ಪೋರ್ಟಿ ಲುಕ್ನ ಕಂಪ್ಲೀಟ್ ಮಾಡಿದ್ದೀವಿ. ಈಗ ನಿಮ್ಮ ಬ್ರ್ಯಾಂಡ್ ನ್ಯೂ ಕಿಯಾ ಸೆಲ್ಟೋಸ್ನ ಫುಲ್ಲಿ ಟ್ರಾನ್ಸ್ಫಾರ್ಮ್ ಮಾಡಿದ್ದೀವಿ ವಿತ್ ಅಮೇಝಿಂಗ್ ಮಾಡಿಫಿಕೇಷನ್ಸ್. ನಿಮ್ಮ ಕಾರ್ಗೆ ಅಪ್ಗ್ರೇಡ್ಸ್ ಮಾಡಲು ಇಂಟ್ರೆಸ್ಟ್ ಇದ್ದರೆ ಗ್ಲಾಮರ್ ಕಾರ್ ಆಕ್ಸೆಸರೀಸ್ಗೆ ಬನ್ನಿ, ಕೋರಮಂಗಲ, ಬ್ಯಾಂಗ್ಳೂರ್. ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. Thanks for watching.